ಯಾವುದನ್ನ ನಾವಿವತ್ತು ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಯೋಜನೆ ಅಂತ ಹೇಳ್ತೀವೋ ಅದನ್ನ ರೂಪಿಸಿದವರು ಮನಮೋಹನ್ ಸಿಂಗ್ ರವರು. ಉದ್ಯೋಗವನ್ನ ಒಂದು ಹಕ್ಕನ್ನಾಗಿ ಮಾಡಿದ ಕೀರ್ತಿ ಮನಮೋಹನ್ ಸಿಂಗ್ ರವರಿಗೆ ಸಲ್ಲಬೇಕು. ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಅನ್ನ ರೂಪಿಸಿದವರು ಮನಮೋಹನ್ ಸಿಂಗ್ ರವರು. ಎಲ್ಲಕ್ಕಿಂತ ಹೆಚ್ಚಾಗಿ 80 ಕೋಟಿ ಜನರಿಗೆ ಪಡಿತರವನ್ನ ಒದಗಿಸುವಂತ ಆಹಾರ ಭದ್ರತಾ ಕಾರ್ಯಕ್ರಮವನ್ನ ರೂಪಿಸಿದವರು ಅವರ ಆಡಳಿತಾವಧಿಯಲ್ಲಿ ಜಾರಿಗೆ ಬಂದದ್ದು Food Security act. ಹತ್ತಾರು ಕಾರ್ಯಕ್ರಮಗಳಿಗೆ ಪ್ರಧಾನಮಂತ್ರಿಗಳ ಹೆಸರುಗಳನ್ನ ಜೋಡಿಸಲಾಗ್ತದೆ. ಈಗ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಂತ ಹೇಳ್ತೇವೆ. ವೈಯಕ್ತಿಕವಾದಂತ ಸಂಗತಿ ಅಂತ ಹೇಳಿದ್ರೆ ಕ್ರಿಕೆಟ್ ಸ್ಟೇಡಿಯಂಗಳಿಗೆ ತಮ್ಮ ಹೆಸರುಗಳನ್ನು ಇಟ್ಕೊಳ್ಳಾಗ್ತಾ ಇದೆ. ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಗಳ ಹೆಸರಿನಲ್ಲಿ ಅವರು ಯಾವ ಯೋಜನೆಗಳನ್ನು ರೂಪಿಸಲಿಲ್ಲ, ಯಾವ ಕ್ರಿಕೆಟ್ ಸ್ಟೇಡಿಯಂ ಕೂಡ ಹೆಸರು ಕೊಡ್ಲಿಲ್ಲ. ಸೊ ಎಲ್ಲರಿಗೂ ನಮಸ್ಕಾರ. ಭಾರತದ ಆರ್ಥಿಕ ಬೆಳವಣಿಗೆಯ ಚರಿತ್ರೆಯಲ್ಲಿ ಒಂದು ದೊಡ್ಡ ತಿರುವನ್ನು 1991ರಲ್ಲಿ ಕೊಟ್ಟ ಕೀರ್ತಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಸಲ್ಲಬೇಕು. ನೆಹರು ಯುಗದ ಆರ್ಥಿಕ ನೀತಿಯನ್ನ ಬದಲಾವಣೆ ಮಾಡಿ 1991ರಲ್ಲಿ ಹೊಸ ಆರ್ಥಿಕ ನೀತಿಯ ಭಾಗವಾಗಿ ಯಾವುದನ್ನ ಲಿಬರಲೈಸೇಷನ್ ಅಂತ ಹೇಳ್ತೇವೆ, ಆರ್ಥಿಕತೆಯ ಉದಾರವಾದೀಕರಣದ ಒಂದು ರೂವಾರಿ ಡಾಕ್ಟರ್ ಮನಮೋಹನ್ ಸಿಂಗ್. ಸುಮಾರು 4 ದಶಕಗಳಿಗೂ ಹೆಚ್ಚು ಆಡಳಿತ ಹುದ್ದೆಗಳನ್ನ ಸಮರ್ಥವಾಗಿ ನಿರ್ವಹಿಸಿದಂತ ಅರ್ಥಶಾಸ್ತ್ರಜ್ಞ ಡಾಕ್ಟರ್ ಮನಮೋಹನ್ ಸಿಂಗ್. 1971ರಲ್ಲಿ ಅವರು ಆರ್ಥಿಕ ಸಲಹೆಗಾರರಾಗಿ ಸರ್ಕಾರವನ್ನ ಪ್ರವೇಶಿಸಿದವರು. ಅಲ್ಲಿಂದ ಮತ್ತೆ ಅವರು ಹಿಂತಿರುಗಿ ನೋಡಲೇ ಇಲ್ಲ. ಆ ನಂತರ ಅವರು ಭಾರತೀಯ ರಿಸರ್ವ್ ಬ್ಯಾಂಕಿನ ಗವರ್ನರ್ ಆಗಿ ಕೆಲಸ ನಿರ್ವಹಿಸಿದ್ರು. ಅಂದಿನ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ನಿನ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿದರು. ಆ ನಂತರ 1991ರಲ್ಲಿ ಅವರಿಗೆ ಬಹಳ ದೊಡ್ಡ ಜವಾಬ್ದಾರಿ ಬಂತು. ಇಡೀ ಭಾರತದ ಆರ್ಥಿಕತೆ ಒಂದು ದೊಡ್ಡ ಕ್ರೈಸಿಸ್ನಲ್ಲಿ, ದೊಡ್ಡ ಬಿಕ್ಕಟ್ಟಿನಲ್ಲಿದ್ದಾಗ ಅದರ ಪರಿಹಾರಕ್ಕೆ ಮಾರ್ಗೋಪಾಯವನ್ನು ಹುಡುಕ್ತಾ ಇದ್ದಾಗ ಪ್ರಧಾನಮಂತ್ರಿಯಾಗಿದ್ದಂಥ ನರಸಿಂಹರಾಯರವರು ಮನಮೋಹನ್ ಸಿಂಗ್ರವರನ್ನ ಕರೆದು ಅವರಿಗೆ ಹಣಕಾಸು ಜವಾಬ್ದಾರಿಯನ್ನು ಕೊಟ್ಟು ನಿರ್ವಹಿಸಿದ್ರು. 1991ರಲ್ಲಿ ಅವರು ತಂದಂಥ ನೀತಿ ಯಾವುದನ್ನ LPG ಅಂತ ಕರಿತೇವೋ, ಲಿಬರಲೈಸೇಷನ್, ಪ್ರೈವೇಟೈಸೇಷನ್ ಮತ್ತು ಗ್ಲೋಬಲೈಸೇಷನ್, ಆ ನೀತಿಗಳು ಭಾರತದ ಆರ್ಥಿಕ ಸ್ವರೂಪವನ್ನೇ ಬದಲಾವಣೆ ಮಾಡಿಬಿಡ್ತು. ಅಲ್ಲಿಯವರೆಗೆ ನೆಹರು ಯುಗದ ನೀತಿಗಳಾದಂಥ ಸಾರ್ವಜನಿಕ ವಲಯ, ಸಮಾಜವಾದ ಮತ್ತು ವರಮಾನದ ಹಂಚಿಕೆ, ಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತ್, ಇವುಗಳ ಬಗ್ಗೆ ಒತ್ತು ಇತ್ತು. ಅದರ ಜೊತೆಗೆ 1991ರಲ್ಲಿ ಖಾಸಗಿ ಕ್ಷೇತ್ರಕ್ಕೆ ದೊಡ್ಡ ಅವಕಾಶವನ್ನು ನೀಡುವುದರ ಮೂಲಕ ಒಂದು ರೀತಿಯ ಆರ್ಥಿಕ ಕ್ರಾಂತಿಯನ್ನ, ಆರ್ಥಿಕ ಪರಿವರ್ತನೆಯನ್ನು ಅವರು ತಂದರು ಅಂತ ಹೇಳ್ಬೋದು. ವಯೋವೃದ್ಧರಾಗಿದ್ದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ತಮ್ಮ 92ನೇ ವಯಸ್ಸಿನಲ್ಲಿ ಅಸುನೀಗಿದ್ದಾರೆ. ಅತ್ಯಂತ ಸೌಮ್ಯ ಸ್ವಭಾವದ ಸೌಜನ್ಯಶೀಲ ವ್ಯಕ್ತಿ ಡಾಕ್ಟರ್ ಮನಮೋಹನ್ ಸಿಂಗ್. ಭಾರತದ ಪ್ರಧಾನಮಂತ್ರಿ ಹುದ್ದೆಗೆ ದೊಡ್ಡ ಗೌರವವನ್ನು ತಂದುಕೊಟ್ಟಂತ ವ್ಯಕ್ತಿ ಡಾಕ್ಟರ್ ಮನಮೋಹನ್ ಸಿಂಗ್. ಅನೇಕರು ಹೊಸ ಆರ್ಥಿಕ ನೀತಿಯಿಂದಾಗಿ, ಉದಾರೀಕರಣದಿಂದಾಗಿ, ಖಾಸಗೀಕರಣದಿಂದಾಗಿ ಅಸಮಾನತೆ ಹೆಚ್ಚಾಗಿದೆ, ಬಡತನ ಹೆಚ್ಚಾಗಿದೆ ಅನ್ನುವ ದೂರುಗಳು, ಅನ್ನುವ ಟೀಕೆಗಳು ಕೂಡ ಇದೆ. ಆದರೆ ಮನಮೋಹನ್ ಸಿಂಗ್ ರವರು ಯಾವತ್ತೂ ಕೂಡ ಕ್ಲಾಸ್ ರೂಮ್ ಎಕನಾಮಿಸ್ಟ್ ಆಗಿರಲಿಲ್ಲ. ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಅವರಿಗೆ ಬಹಳ ಚೆನ್ನಾದ ಒಂದು ಮಾಹಿತಿ ಇರ್ತಾ ಇತ್ತು. ಆ ಕಾರಣಕ್ಕೇನೆ ಅವರು ಯಾವುದನ್ನ ನಾವಿವತ್ತು ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಯೋಜನೆ ಅಂತ ಹೇಳ್ತೀವೋ, Narega ಅಂತ ಹೇಳ್ತೀವೋ, ಅದನ್ನ ರೂಪಿಸಿದವರು ಮನಮೋಹನ್ ಸಿಂಗ್ ರವರು. ಅಂದ್ರೆ ಉದ್ಯೋಗದ ಹಕ್ಕು, ಉದ್ಯೋಗವನ್ನ ಒಂದು ಹಕ್ಕನ್ನಾಗಿ ಮಾಡಿದ ಕೀರ್ತಿ ಮನಮೋಹನ್ ಸಿಂಗ್ ರವರಿಗೆ ಸಲ್ಲಬೇಕು. ಇವತ್ತಿಗೂ ಕೂಡ 2005-6ರಲ್ಲಿ ಅದು ಪ್ರಾರಂಭ ಆದದ್ದು, ಇವತ್ತಿಗೂ ಕೂಡ ಉದ್ಯೋಗವನ್ನ ನೀಡುವಂತಹ ಯಾವುದಾದ್ರೂ ಒಂದು ಕಾರ್ಯಕ್ರಮ ಇದ್ರೆ ಅದು Mahatma Gandhi National Rural Employment Guarantee Act. ಎರಡನೇದ್ದು ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಅನ್ನ ರೂಪಿಸಿದವರು ಮನಮೋಹನ್ ಸಿಂಗ್ ರವರು. ಎಲ್ಲಕ್ಕಿಂತ ಹೆಚ್ಚಾಗಿ 80 ಕೋಟಿ ಜನರಿಗೆ ಪಡಿತರವನ್ನ ಒದಗಿಸುವಂತ ಆಹಾರ ಭದ್ರತಾ ಕಾರ್ಯಕ್ರಮವನ್ನು ರೂಪಿಸಿದವರು ಅವರ ಆಡಳಿತಾವಧಿಯಲ್ಲಿ ಜಾರಿಗೆ ಬಂದದ್ದು Food Security act.
ಅಂದ್ರೆ ಆಹಾರದ ಹಕ್ಕು, ಮಾಹಿತಿ ಹಕ್ಕು, ಉದ್ಯೋಗದ ಹಕ್ಕು, ಇವುಗಳಿಗೆಲ್ಲ ಒಂದು ರೀತಿಯ ಸಾಂವಿಧಾನಿಕವಾದಂಥ ಒಂದು ಮನ್ನಣೆಯನ್ನ, ಸ್ಥಿತಿಯನ್ನ ಒದಗಿಸಿದಂಥದ್ದು ಮನಮೋಹನ್ ಸಿಂಗ್ ರವರ ಆಡಳಿತಾವಧಿಯಲ್ಲಿ ಅಂತ ಹೇಳ್ಬೋದು. ಬಹಳ ಮುಖ್ಯವಾಗಿ ನಾವು ಮನಮೋಹನ್ ಸಿಂಗ್ ಬಗ್ಗೆ ನೆನಪಲ್ಲಿ ಇಟ್ಕೋಬೇಕಾದಂಥ ಸಂಗತಿ ಅಂತ ಹೇಳಿದ್ರೆ, ಅವ್ರು ಯಾವತ್ತೂ ಕೂಡ ತಮ್ಮ ಹೆಸರಿನ, ತಮ್ಮ ಸ್ವಂತದ ಸಂಗತಿಗಳ ಬಗ್ಗೆ ಯಾವತ್ತೂ ಕೂಡ ಅವರು ತಲೆ ಕೆಡಿಸ್ಕೊಂಡವರಲ್ಲ. ಇವತ್ತು ಹತ್ತಾರು ಕಾರ್ಯಕ್ರಮಗಳಿಗೆ ಪ್ರಧಾನಮಂತ್ರಿಗಳ ಹೆಸರುಗಳನ್ನು ಜೋಡಿಸಲಾಗ್ತದೆ. ಈಗ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಂತ ಹೇಳ್ತೇವೆ, ಪ್ರಧಾನಮಂತ್ರಿ ಗ್ರಾಮೀಣ ಉದ್ಯೋಗ ಕಾರ್ಯಕ್ರಮ ಅಂತ ಹೇಳ್ತೇವೆ, ಪ್ರಧಾನಮಂತ್ರಿ ಕೌಶಲ್ಯತಾ ತರಬೇತಿ ಕಾರ್ಯಕ್ರಮ ಅಂತ ಹೇಳ್ತೇವೆ. ಎಲ್ಲದಕ್ಕೂ ಎಲ್ಲಿವರೆಗೂ ಹೋಗಿದೆ ಅಂತ ಹೇಳಿದ್ರೆ, ಈ ವೈಯಕ್ತಿಕವಾದಂಥ ಸಂಗತಿ ಅಂತ ಹೇಳಿದ್ರೆ, ಕ್ರಿಕೆಟ್ ಸ್ಟೇಡಿಯಂಗಳಿಗೆ ತಮ್ಮ ಹೆಸರುಗಳನ್ನು ಇಟ್ಕೊಳ್ಳಾಗ್ತಾ ಇದೆ. ಮನಮೋಹನ್ ಸಿಂಗ್ ಯಾವತ್ತೂ ಕೂಡ ತಮ್ಮ ಹೆಸರಿನಲ್ಲಿ, ಪ್ರಧಾನಮಂತ್ರಿಗಳ ಹೆಸರಿನಲ್ಲಿ ಅವರು ಯಾವ ಯೋಜನೆಗಳನ್ನು ರೂಪಿಸಲಿಲ್ಲ, ಯಾವ ಕ್ರಿಕೆಟ್ ಸ್ಟೇಡಿಯಂಗೂ ಕೂಡ ಹೆಸರು ಕೊಡಲಿಲ್ಲ, ತಮ್ಮ ಹೆಸರಿನಲ್ಲಿ ಸ್ಥಾಪಿಸ್ಕೊಳ್ಳಿಲ್ಲ. ಇವತ್ತು Narega ಕಾರ್ಯಕ್ರಮ ಏನಿದೆ ಅದು ಇಡೀ ಜಗತ್ತಿನಲ್ಲಿ ಉದ್ಯೋಗ ನೀಡುವಂತಹ ಅತಿ ದೊಡ್ಡ ಕಾರ್ಯಕ್ರಮ ಆಗಿದೆ ಇಡೀ ಜಗತ್ತಿನಲ್ಲಿ. ಆದರೆ ಒಂದು ರಾಜಕೀಯ ಪಕ್ಷ ಇವತ್ತು ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಸದಸ್ಯರನ್ನು ಉಳ್ಳ ರಾಜಕೀಯ ಪಕ್ಷ ಅಂತ ಹೇಳ್ಕೊಳ್ತಾರೆ. ಆದರೆ ಮನಮೋಹನ್ ಸಿಂಗ್ ಆ ಥರದ ಕೆಲಸ ಮಾಡಲಿಲ್ಲ. ಸಾವಿರಾರು ಜನರಿಗೆ ಉದ್ಯೋಗವನ್ನ, ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗವನ್ನ ಹಕ್ಕನ್ನಾಗಿ ನೀಡಿದಂಥ ಕೀರ್ತಿ ಅವರಿಗೆ ಸಲ್ಲಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಒಬ್ಬ ಹಿಂದುವೇತರ ಪ್ರಧಾನಮಂತ್ರಿ ಅವರು, non Hindu prime minister. For the first time in this country a non Hindu became a prime minister. 10 ವರ್ಷಗಳ ಕಾಲ ಸಮರ್ಥವಾಗಿ ಅವರು ಆಡಳಿತ ನಿರ್ವಹಿಸಿದ್ರು. ಅನೇಕರು ಅವ್ರ ಬಗ್ಗೆ ಇಲ್ಲ ಸಲ್ಲದ ಟೀಕೆಗಳನ್ನು ಮಾಡ್ತಾರೆ. ಮೌನಿ ಮನಮೋಹನ್ ಸಿಂಗ್ ಅಂತ ಹೇಳ್ತಾರೆ, ಸೋನಿಯಾ ಗಾಂಧಿಯವರ ಕೈಗೊಂಬೆ ಅಂತ ಹೇಳ್ತಾರೆ, ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ ಅಂತ ಕರೀತಾರೆ. ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದಲ್ಲೇ ಅವರು ಅನೇಕ ಚರಿತ್ರಾರ್ಹ ನೀತಿಗಳನ್ನ, ಕ್ರಮಗಳನ್ನ ಅವರ ಅವಧಿಯಲ್ಲಿ ತೆಗೆದುಕೊಂಡಿದ್ದನ್ನು ಕಾಣ್ತೇವೆ. ಅಮೆರಿಕದ ಜೊತೆಯಲ್ಲಿ ನಾಗರಿಕ ಪರಮಾಣು ಇಂಧನ ಒಪ್ಪಂದವನ್ನ ಮಾಡಿಕೊಂಡಿದ್ದು ಒಂದು ದೊಡ್ಡ ಸಾಧನೆ. ತಮ್ಮ ಪಕ್ಷದ ಸರ್ಕಾರದ ಸ್ಥಿತಿಯೇ ಡೋಲಾಯಮಾನವಾಗಿ ಇದ್ದಂಥ ಸಂದರ್ಭದಲ್ಲೂ ಕೂಡ ಹಿಂಜರಿದಲನೆ ಅಮೆರಿಕದ ಜೊತೆಯಲ್ಲಿ ನಾಗರಿಕ ಪರಮಾಣು ಇಂಧನ ಒಪ್ಪಂದಕ್ಕೆ ಅವರು ಸಹಿ ಹಾಕಿದ್ದನ್ನ ಕಾಣ್ತೇವೆ. ಬಹಳ ಯಾವುದನ್ನ ವಿಷನರಿ ಸ್ಟೇಟ್ಸ್ಮನ್ ಅಂತ ಕರಿತೇವಲ್ಲ, ಅದು ಮನಮೋಹನ್ ಸಿಂಗ್ ಅವರಿಗೆ ಅನ್ವಯ ಆಗ್ತದೆ. ದೂರದರ್ಶಿತ್ವವನ್ನು ಉಳ್ಳಂತ ಒಬ್ಬ ವ್ಯಕ್ತಿ, ಸೌಜನ್ಯ ಮೂರ್ತಿ. ಸುಮಾರು ಅವರ ಅಧಿಕಾರಾವಧಿಯಲ್ಲಿ 117 ಪತ್ರಿಕಾಗೋಷ್ಠಿಗಳನ್ನು ನಡೆಸಿದ್ದಾರೆ. ಪತ್ರಿಕಾ ಮಾಧ್ಯಮಗಳ ಪ್ರಶ್ನೆಗೆ ನಾನು ಹೆದರೋದಿಲ್ಲ ಹಾಗೆ ಅಂತ ಹೇಳ್ತಾ ಇದ್ರು. ಪ್ರಧಾನಮಂತ್ರಿಯಾಗಿ ಅವರು ನಡೆಸಿದಂತ 117ನೇ ಪತ್ರಿಕಾಗೋಷ್ಠಿಯೇ ಕೊನೆ. ಅದಾದ್ಮೇಲೆ ಪ್ರಧಾನಮಂತ್ರಿಗಳು ಪತ್ರಿಕಾಗೋಷ್ಠಿಯನ್ನು ನಡೆಸೇ ಇಲ್ಲ. ಮತ್ತು ತಮ್ಮ ಕಾಣಿಕೆ ಬಗ್ಗೆ, ತಾವೇನು ದೇಶಕ್ಕೆ ನೀಡಿದೀವಿ ಅನ್ನೋದ್ರ ಬಗ್ಗೆ ಅವರಿಗೆ ವಿಶ್ವಾಸ ಇತ್ತು, ನಂಬಿಕೆ ಇತ್ತು. ಆ ಕಾರಣಕ್ಕೆ ಅವ್ರು ಹೇಳ್ತಾರೆ, ಚರಿತ್ರೆ ನನಗೆ ಅನ್ಯಾಯ ಮಾಡೋದಿಲ್ಲ, history will be kinder to me than opposition parties or any other individuals ಅನ್ನೋ ಮಾತನ್ನು ಹೇಳ್ತಾರೆ. ಆ ಮಾತು 100ಕ್ಕೆ 100ರಷ್ಟು ನಿಜ. ಭಾರತ ಮನಮೋಹನ್ ಸಿಂಗ್ ರವರ ಕೊಡುಗೆಯನ್ನು ಯಾವತ್ತೂ ಕೂಡ ಮರೆಯೋದಿಲ್ಲ, ಅದನ್ನ ಅವರ ಕಾಣಿಕೆಯನ್ನ ಗುರುತಿಸ್ತದೆ ಅಂತ ಹೇಳಿ. ನಾನು ಮೊದಲೇ ಹೇಳ್ದ ಹಾಗೆ ಅವರು ಕ್ಲಾಸ್ ರೂಮ್ ಎಕನಾಮಿಸ್ಟ್ ಆಗಿರಲಿಲ್ಲ. ಪ್ರಾಯೋಗಿಕವಾಗಿ ಉಪಯುಕ್ತವಾಗಬಹುದಾದಂತಹ ನೀತಿಗಳನ್ನು, ಉದಾಹರಣೆಗೆ Narega, ಕೋವಿಡ್ ಸಂದರ್ಭದಲ್ಲಿ ಕೋಟ್ಯಾಂತರ ಜನರ ಬದುಕನ್ನ ಕೊಟ್ಟಂತ ಕಾರ್ಯಕ್ರಮ Narega ಕಾರ್ಯಕ್ರಮ. ಇವತ್ತಿಗೂ ಕೂಡ ಉದ್ಯೋಗವನ್ನು ಒದಗಿಸುವಂತಹ ಒಂದು ಕಾರ್ಯಕ್ರಮ Narega ಕಾರ್ಯಕ್ರಮ. ಮತ್ತು Food Security ಆಕ್ಟ್ ಸುಮಾರು 80 ಕೋಟಿ ಜನರ ಪಡಿತರದ ಹಕ್ಕನ್ನ ಅದು ರಕ್ಷಣೆ ಮಾಡ್ತಾ ಇದೆ. ವಿಶ್ವವಿದ್ಯಾನಿಲಯಗಳಲ್ಲಿ ಒಬ್ಬ ಪ್ರಾಧ್ಯಾಪಕರಾಗಿದ್ದವರು ರಾಜಕೀಯ ರಂಗವನ್ನು ಪ್ರವೇಶಿಸಿ ಪ್ರಧಾನಮಂತ್ರಿಯಾಗಿ 10 ವರ್ಷಗಳ ಕಾಲ ಆಡಳಿತ ನಡೆಸಿದ್ರು ಅನ್ನುವಂಥದ್ದು ಬಹಳ ಸರಳವಾದಂಥ ಸಣ್ಣ ಸಂಗತಿಯಲ್ಲ, ಬಹಳ ದೊಡ್ಡ ಸಾಧನೆ. ಆ ಎಲ್ಲ ಕೀರ್ತಿ ಅವರಿಗೆ ಸಲ್ತದೆ ಅನ್ನುವಂಥದ್ದು. ಒಬ್ಬ ಸಾಮಾನ್ಯ ವ್ಯಕ್ತಿ, ಪ್ರಾಧ್ಯಾಪಕರಾಗಿದ್ದಂಥ ಒಬ್ಬ ವ್ಯಕ್ತಿ ತನ್ನ ಕರ್ತೃತ್ವ ಶಕ್ತಿಯ ಮೂಲಕ, ತನ್ನ ಬುದ್ಧಿಮತ್ತೆಯ ಮೂಲಕ ಉನ್ನತ ಸ್ಥಾನಕ್ಕೇರಿ ಆ ಸ್ಥಾನಕ್ಕೆ ಗೌರವ ಕೊಡುವಂತಹ ಸಾಧನೆಯನ್ನ ಮಾಡಿದ್ದನ್ನ ನಾವು ಕಾಣ್ತೇವೆ. ಮತ್ತು ಅವರಿಗೆ ಬಂದಂಥ ಅಧಿಕಾರಗಳೆಲ್ಲವೂ ಕೂಡ ಅನಿರೀಕ್ಷಿತವೇ. 1971ರಲ್ಲಿ ಅವರು ಆರ್ಥಿಕ ಸಲಹೆಗಾರರಾಗಿ ಹಣಕಾಸು ಸಚಿವಾಲಯವನ್ನ ಪ್ರವೇಶಿಸ್ತಾರೆ. ಆ ನಂತರ ಅವರಿಗೆ ಭಾರತೀಯ ರಿಸರ್ವ್ ಬ್ಯಾಂಕಿನ ಗವರ್ನರ್ ಹುದ್ದೆ ಬರ್ತದೆ. ಆ ನಂತರ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ ಆ ಹುದ್ದೆ ಬರ್ತದೆ. ಅವೆಲ್ಲವೂ ಕೂಡ ನಿರೀಕ್ಷಿಸಿದ, ಅದಕ್ಕಾಗಿ ಪ್ರಯತ್ನ ಪಟ್ಟಂತ ಸಂಗತಿಗಳಲ್ಲ. ಒಂದು ಕರ್ತೃತ್ವ ಶಕ್ತಿಯನ್ನ ಗುರುತಿಸಿದಂತಹ ಜನ ಅವರಿಗೆ ಆ ಹುದ್ದೆಗಳನ್ನ ಕೊಟ್ಟರು ಮತ್ತು ಆ ಹುದ್ದೆಗಳಿಗೆ ತಕ್ಕ ರೀತಿಯಲ್ಲಿ ನಡೆದು ಆ ಹುದ್ದೆಗಳಿಗೆ ಒಂದು ಘನತೆಯನ್ನ, ಗೌರವವನ್ನ ತಂದುಕೊಟ್ಟಂತ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅನ್ನುವರು. ಬಸವಣ್ಣನವರ ಒಂದು ವಚನದ ಮೂಲಕ ಅವರ ಕಾಣಿಕೆಯನ್ನ ನಾನು ಗುರುತಿಸ್ಲಿಕ್ಕೆ ಅವ್ರಿಗೆ ಒಂದು ರೀತಿಯ ಶ್ರದ್ಧಾಂಜಲಿಯನ್ನ ನೀಡುವ ಕೆಲಸವನ್ನ ಮಾಡ್ತೇನೆ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ವನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತೇಳಿ. ಕ್ರಿಕೆಟ್ ಸ್ಟೇಡಿಯಂಗೆ ತಮ್ಮ ಹೆಸರುಗಳನ್ನ ರಾಜಕಾರಣಿಗಳು ಇಟ್ಕೊಳ್ತಾರೆ, ಅನೇಕ ಕಾರ್ಯಕ್ರಮಗಳಿಗೆ ಪ್ರಧಾನಮಂತ್ರಿಗಳ ಹೆಸರನ್ನು ಇಟ್ಕೊಳ್ತಾರೆ. ಅವೆಲ್ಲವೂ ಕೂಡ ಸ್ಥಾವರ ರೂಪಿ, ಅವ್ರಿಗಿರೋ ಗಂಟ ಅವು ಇರುತ್ತವೆ, ಆ ನಂತರ ಅವು ಅಳಿಸಿ ಹೋಗ್ತವೆ. ಆದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ರವರ ಕಾಣಿಕೆ ಇದೆಯಲ್ಲ, ಅದು ಜಂಗಮಶೀಲವಾದಂಥದ್ದು, ಅದು ಚರಿತ್ರೆಯಲ್ಲಿ ಶಾಶ್ವತವಾಗಿ ಉಳಿಯುವಂಥದ್ದು. ಭಾರತೀಯರು ಯಾವತ್ತೂ ಕೂಡ ಮನಮೋಹನ್ ಸಿಂಗ್ ರವರ ಕಾಣಿಕೆಯನ್ನ ನೆನಪಿಸ್ಕೊಳ್ತಾರೆ. ಅವರಿಗೆ 92ನೇ ವಯಸ್ಸಿನಲ್ಲಿ ವಯೋವೃದ್ಧರಾದಂಥ ಮನಮೋಹನ್ ಸಿಂಗ್ ರವರು ತೀರ್ಕೊಂಡಿದ್ದಾರೆ. ಅವರಿಗೆ ಅವರ ಈ ಸಂದರ್ಭದಲ್ಲಿ ಅವರಿಗೆ ಶ್ರದ್ಧಾಂಜಲಿಯನ್ನ ಈ ಮೂಲಕ ಅರ್ಪಿಸ್ಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.